ನಿಲ್ಲ
ಅಯ್ಯಯ್ಯಯ್ಯ, ಇದೇನ್ರಿ ಇದ್ರ ಶಟಿಬ್ಯಾನಿ ಬರ್ಲಿ, ಯಾರ ಹೊತ್ತನಾಗ ಗಂಟು ಬಿದ್ದೈತಿಲ್ಲ ನನಗ ಅಂತೀನಿ ಇದು ಮಾರಿ ಇದ್ರ.
ನಿಲ್ಲ ಬೇಗಿರಿಜ, ನಾನು ಅಲ್ಲಿಂದ ಕೂಕೆ ಅಂತ ಬರಕತ್ತೀನಿ, ನೀನೇನು ಮೈಸೂರು ಎಕ್ಸ್ಪ್ರೆಸ್ ಬಸ್ ಹೊಂಟಂಗ್ ಹೊಂಟು ಬಿಟ್ಟಿಯಲ್ಲ ಡ್ರರ್ ಅಂತ.
ಅಲ್ಲ, ನೀ ಕೂಗಿದ ತಕ್ಷಣ ನಾನು ನಿಂದ್ರಾಕ ನನ್ನ ಹತ್ರ ನಿಂದ ಏನ್ ಅಂತ ಕೆಲಸ ಐತಿ ಹೇಳ. ಅಲ್ಲ, ಅಂತರ್ದಾಗ ಇವತ್ತು ಅಮಾಶಿ ಬೇರೆ ಯಾಕ ಹೋಳಿಗೆ ಗಿಳಿಗೆ ಮಾಡ್ಕೊಡ್ಬೋದಾಗಿತ್ತೆ ನಿನಗ?
ಏನಿಲ್ಲ, ನೀನು ಕೂಡ ಒಂದು ವಿಷಯ ಮಾತಾಡ್ಬೇಕಾಗಿತ್ತು, ಅದಕ್ಕ ಬಂದೆ.
ಹಾ,
ನೀನೆಲ್ಲಿಗೆ ಬಹಳ ಅವಸರ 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 ಒಂಟಿಯಲ್ಲ.
ಅಯ್ಯ, ನಿನ್ನೆ ರಾತ್ರಿ ಹೋದವ ನಮ್ಮ ಮಾವ, ಸ್ವಾದರ ಮಾವ ಸಾವ್ಕಾರ ಮನೆಗೆ ಹೋದವ, ವಾಪಸ್ ನಮ್ಮ ಮನೆಗೆ ಬಂದಿಲ್ಲ. ಅದಕ್ಕ ಸ್ವಲ್ಪ ನಮ್ಮ ಮಾವಗ್ ನೋಡ್ ಬರ್ಬೇಕಂತ ಸಾವ್ಕಾರ ಮನೆ ಕಡೆ ಹೊಂಟಿದ್ದೆ.
ಹೇ ಕೊಡಿ ಉಚ್ಕೊಡಿ ಬರ್ತಾನೆ ಅವನ್ ನೋಡಕ್ ನೀನು ಆ ಸಾಹುಕಾರ ಮನೆಗೆ ಯಾಕೆ ಹೋಗ್ಬೇಕು? ಆದರೂ ನಾನು ನಿನಗೆ ಅವತ್ತ ಹೇಳೇನೆ, ಅರೇ ಹುಡುಗರು ದೋಸ್ತಿ ಮಾಡಬಾರ್ದು, ಬೋಲು ಡೇಂಜರ್ ಅಂತ.
ಹಾ, ಅಲ್ಲ, ನೀನ್ ಹೇಳಿನ ನನಗ ಆರು ತಿಂಗಳ ಮ್ಯಾಲ ಆಗಾಕ ಬಂತು. ಇಲ್ಲಿವರೆಗ ಅವ್ರ ಬಗ್ಗೆ ಯಾರಾದ್ರೂ ಇಲ್ಲದ ಸಲ್ಲದ ಮಾತಾಡೋದು ಏನಾರ ಕೇಳಿಯೇನ? ನೀನು ಒಬ್ನ ನೋಡು, ಆ ಹುಡುಗನ್ ದೋಸ್ತಿ ಮಾಡಬೇಡ ಅಂತ ನನ್ನ ಕಡೆದವಾಗ ಮಾತಾಡವ. ನೋಡು ದೋಸ್ತ, ಅವ ನನ್ನ ಕಡಿದವ ಅಲ್ಲ, ನನ್ನ ಸ್ವಾದರ ಮಾವ. ನಾಳೆ ನಾವಿಬ್ರು ಲಗ್ನ ಆಗೋರದೀವಿ.
ಲಗ್ನ ಆ ಕೊಡಿನ ಅವನ್ ತಾಕೇನು ಕಂಡಿಯವ ನೀನು ಲಗ್ನ ಆಗುವಂಥದ್ದು?
ಹ್ಮ್
ಸುಮ್ಮನೆ ನನ್ನ ಮಾತು ಕೇಳು. ನಾನಿಲ್ಲೇ ಒಂದು ಚಲೋ ಕಡೆಗೆ ಒಂದು ಸಂಬಂಧ ನೋಡೀನಿ, ಅವನ್ನ ಮರ್ತು ಬಿಡು.
ಹ್ಮ್
ಮಾಡಿಕೊಳ್ಳುವಂತಿ ಇಲ್ಲೇ ನೀ ಮದುವೆನ.
ಏನಂದಿ ಇನ್ನೊಮ್ಮೆ ಹೇಳ.
ಚಲೋ ಕಡೆಗೆ ಅಂದ್ನಲ್ಲ ಸಂಬಂಧ, ಇಲ್ಲೇ ಮಾಡಿಕೊಳ್ಳಂತಿ ಮದುವೆನ.
ಓಯ್, ಯಾಕ ಹುಡುಗ ಬಾಳ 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 ಮಾತಾಡಕತ್ತಲ್ಲ, ಯಾಕ ಹೆಂಗಾರೈತಿ ಮೈಯಾಗ?
ಅದ ಇದ ಊರಾಗ ಇಲ್ಲೇ ನಮ್ಮೂರು ಬಸವಣ್ಣ
ಅದೇ ಇರ್ಲಿ ತಡಿ, ನೀ ಏನೇನೋ ಹೇಳಿದಿ, ಆದ್ರ ಕಡೀಕ ಇದ ಊರಾಗ ಅಂತಂದಿಲ್ಲ ಯಾರಮ್ಮ?
ಇದ ಊರಾಗ ಹುಡುಗಿ ಇಲ್ಲಿಲ್ಲ, ನಾನ ನಮ್ಮ ಸರ್ಕಲ್ ಸರ್ದಾರ.
ಯಾಕೋ ಮಚ, ಅಲ್ಲ ನಿನ್ನ ಮೈಯಾಗೇನು ಸಣ್ಣ ಕಡ್ಯಾಕತೈತೇನು? ಯಾಕ ಕಡ್ಯಾಕತೈತೇನು ಅದನ್ನ ಹೇಳ.
ಕಡೆಕಲ್ಲ ಹುಡುಗಿ, ನೀನು ನೋಡಿದ್ರು
ಹ್ಮ್, ನಾನು ನೋಡಿದ.
ನೋಡ್ಬೇ ಗಿರಿಜ, ನನ್ನ ಹೆಂಡತಿ ಹೋದಾಗಲಿಂದ ನನಗೆ ಒಂಟಿ ಜೀವನ ಬಲು ತ್ರಾಸ ಆಗಿಬಿಟ್ಟೈತಿ.
ಹ್ಮ್ ಹ್ಮ್
ಅದಕ್ಕ ಅದಕ್ಕ ನಾನು ನಿನ್ನ ಲಗ್ನ ಮಾಡಿಕೊಳ್ಳೋನು ಅಂತ ನಿಶ್ಚಯ ಮಾಡೀನಿ. ಇದ್ರಾಗ ನಿನ್ನ ಒಪ್ಪಿಗೆ ಐತಿಲ್ಲವ?
ಏಯ್, ಯಾಕ ಸಲ್ಗಿ ಕೊಟ್ಟಂಗೆಲ್ಲ ಜಾಸ್ತಿ ಮಾತಾಡಕತ್ತಲ್ಲ? ಹಲ್ಲು ಮುರಿದ ಕೈಯಾಗ ಕೊಡ್ತೀನಿ. ಏನೋ ಮನೆ ಹೆಂಡತಿ ಬಿಟ್ಟು ಹೋಗ್ಯಾಳ ಅಂತ ಹೇಳಿ ಸ್ವಲ್ಪ ಏನೋ ನುಚ್ಚ ಅಡಿಗೆ ಮಾಡಿ ಕೊಟ್ರ ನನಗೇನು ಮೈ ಮೇಲೆ ಬರಾಕತ್ತಿಯಲ್ಲ ನೋಡ. ಇನ್ನೊಂದು ಸಲ ನೀ ಏನಾರ ಈ ಸುದ್ದಿಗೆ ಬಂದಿ ಅಂದ್ರ ನಮ್ಮ ಅವಾಗ ಹೇಳಿ ಮೈಯಾಗಿನ ಎಲ್ಲೋ ಮುರಿಸ್ತೀನಿ, ಹುಷಾರ.
ತದ್ದಿನ ತಗದಿನ ತಗಿಟ.
ಹೊಟ್ಟೆಗ ಕೇಳವ್ವ, ನೀನು ಹೊಟ್ಟೆಗಕ್ಯ. ಮತ್ತೆ ನೀನೇನಾರ ಅಯ್ಯಪ್ಪಕ್ಕ ನನ್ನ ಮಗನ ಮುಂದೆ ಹೇಳಿದ್ರ ನಮ್ಮ ಪ್ರಾಣನ ತಗಂಬ ಪೈಕಿ ಅದನ. ಆದ್ರ ಹುಡುಗಿ ನೀನದಿಯಲ್ಲ, ನನ್ನ ಮೇಲೆ ಒಂದು ಸಲ ಮನಸ್ಸು ಮಾಡು.
ಹ್ಮ್ ಆ ನಾನು ಅದೇನಲ್ಲ. ಹ್ಮ್
ನನ್ನ ಹತ್ರ ಮೂರು ತೊಲೆ ಬಂಗಾರ ಐತೆ, ಆ ಹುಡುಗಿನಂತ ಮೂರು ತೊಲೆ ಬಂಗಾರ.
ಓಯ್, ಆ ನಿನ್ನ ಬಂಗಾರ ಒಯ್ದು ಬಚ್ಚಲ ಮೊರ್ಯಾಗೆಲ್ಲ ಬಚ್ಚಲ ಕೋಣ್ಯಾಗ ಬಗ್ಗೆ ಅಲ್ಲ, ಬಂಗಾರ ಆಸೆಕ ಬೀಳೋ ಚಿಲ್ಲರ ಹುಡುಗಿ ಅಂತ ಮಾಡಿ ನನ್ನ.
ತಪ್ಪಾತವಾ ತಪ್ಪಾತು, ಏನೋ ನಮ್ಮ ಕಣ್ಣು ಮುಂದೆ ಬೆಳೆದ ಹುಡುಗಿ ಅಂತ ಒಂದು ಮಾತು ಕೇಳಿದ್ರಾತಂತ ವಿಚಾರ ಮಾಡಿದೆ. ಆದ್ರ ನಿಮ್ಮಪ್ಪನ ಒಪ್ಪಿಸುವ ಜವಾಬ್ದಾರಿ ಹುಡುಗಿ ನಂದ.
ಹ್ಮ್ ನಮ್ಮಪ್ಪ ಮತ್ತ ನೀನು ಕಲ್ತು ಎಲ್ಲರ ಸುಡುಗಾಡ ಕಾಯಿರಿ, ಆದ್ರ ನನ್ನ ವಿಷಯಕ್ಕೆ ಮಾತ್ರ ಬರಾಕ ಹೋಗ್ಬೇಡ. ಅಲ್ಲ, ಇದ್ದೊಬ್ಬಗೆ ಹೆಂಡ್ರ ಜೊತೆಗೆ ಬಾಳೆ ಮಾಡ್ಲಾರ್ದಾಗ ಈಗ ತವ್ರ ಮನೆ ಕಳಿಸಿ ಇನ್ನ ನನ್ನ ಕಟ್ಕೊಂಡು ಏನ್ ಮಾಡಮದ್ಯಪ್ಪ ಅಂತದ ನೀ?
ಎಲ್ಲ ಗಂಡಸರು ಏನು ಮಾಡ್ತಾರ ಅದನ್ನ ನಾನು ನಿನಗೆ ಮಾಡ್ತೀನಿ.
ಓಯ್, ಮದ್ವಿ ಆದ ಕೂಡಲೇ ಇಷ್ಟೋ ತನಕ ನೀವೊಂದು ಹೆಣ್ಣು ಹಡ್ತಿದ್ದೆ ಅಂದ್ರ ನಿನ್ನ ವಯಸ್ಸಿಗೆಲ್ಲ ನನ್ನ ವಯಸ್ಸಿನಂತಾಗ ಒಂದು ಮಗಳು ಇರ್ತಿದ್ದಳು ಹಿಂಗ. ಅಲ್ಲೋ, ಸ್ವಲ್ಪ ಈ ಮಾತು ಹೇಳಾಕ ನಾಚಿಕೆ ಆಗುದಿಲ್ಲ ನಿನಗ? ಅದು ಅಲ್ದ ಗಡ್ಡ ಮೀಸಿ ಎಲ್ಲ ಬೆಳಗಾಗಕತ್ತಾವ ನಿನಗ.
ಹೋಗಲು ಬಿಡು ಗಿರಿಜ, ಸಾಕವಾ ಸಾಕು. ಈ ಪರಿ ನೀನು ಉಗುಳಕತ್ತಿದಿ ಅಂತ ನನಗೆ ಮೊದಲ ತಿಳಿದಿದ್ರ ನಾನು ಮೊದಲ ಈ ಸುದ್ದಿ ಎತ್ತಿದ್ದಿಲ್ಲ. ನೀನು ಯಾರನ್ನ ಮದುವೆ ಆಗವ, ನಾನು ಬೇಡ ಮಂಗಲ. ಆದ್ರ ಆ ಗುಂಡದ ಶ್ಯಾಮನ ಮಾತ್ರ ಮದುವೆ ಆಗಬೇಡ.
ಓಯ್ ಮಾಮ, ಅಲ್ಲ, ನಿನಗೆ ಯಾಕೆ ಅವನ ಮ್ಯಾಲ ಅಟ್ಟ ದ್ವೇಷ? ಎದ್ರ ಸಂಬಂಧ ಅವನ ಮ್ಯಾಲ ಅಷ್ಟು ನೀ ದ್ವೇಷ ಮಾಡಾಕತ್ತಿ ಹೇಳ?
ಆರ್ಸ್ಕೊಂಡು ಹೋಗ್ತಾನೆ ದ್ವೇಷ, ನಮ್ಮ ಹುಡುಗಿನ ಆರ್ಸ್ಕೊಂಡು ಹೋಗ್ತಾನೆ, ಅದ್ರ ಸಂಬಂಧ ಹುಡುಗಿ
ಎದ್ರ ಸಂಬಂಧ ಅವನ ಮ್ಯಾಲ ಒಟ್ಟ ದ್ವೇಷ ಮಾಡಾಕ ಹೋಗ್ಬೇಡ. ಯಾಕಂದ್ರ ಅವ ನನ್ನ ಸ್ವಾದರ ಮಾಮ, ಅವ ನನ್ನ ಕೈ ಕೊಡೋದಿಲ್ಲ ಅನ್ನೋದು ಗೊತ್ತೈತಿ. ನಾ ಎಟ್ಟ ಇದ್ರು ಅವನ್ನ ಮದ್ವೆ ಆಗಕ್ಕೆ.
ಅಲ್ಲ. ನಾನು ಯಾರ್ದನ ಮನೆ ಮುರಿದೀನಿ ಹೇಳು, ನಾನು ಯಾರ್ದನ ಮನೆ ಮುರಿದೀನಿ? ಏನೋ ಹಳೇ ದೋಸ್ತಿ, ನಮ್ಮ ನರಸಿಂಹಪ್ಪನ ದೋಸ್ತಿ ಅದೀನಿ ಅಂತೇಳಿ ಅದಕ್ಕೆ ನಿನ್ನ ಮಗಳ ಆಸ್ತಿ ಇಲ್ಲದ ಅಲ್ಲ ಪುಟ್ಟ ನನ್ನ ಮಗಳಿಗೆ ಕೊಡಬೇಡ ಅಂತ ಹೇಳಿದ ಅಷ್ಟೇ.
ಮತ್ತ ನಿಂದು ಐತಲ್ಲ ಆಸ್ತಿ, ಮೂರ್ ತಲಿ ಬಂಗಾರ ಒಂದ್ ಕತ್ತಿ ಅನ್ನಂಗ ನಿನ್ನ ಹೆಂಡತಿ ಅನ್ನೋದನ್ನ ಹಾಕೊಂಡು ಕುಡ್ದಾಳೇನ?
ಏ ಗಿರಿಜಾ, ಮಾತು ಮಾತಿಗೂ ನನ್ನ ಹೆಂಡತಿಯ ವಿಷಯತ್ತೆ ನನಗೆ ಸಿಟ್ಟಿಗೆ ಬಸ್ಬೇಡ. ಆಕಿನೇ ನಾನು ಕ ಆಕೆಗೂ ನನಗೆ ಯಾವ ಸಂಬಂಧನೂ ಇಲ್ಲ. ಆಕಿನೇ ನಾನು ಕಳಿಸಿ, ನಾನು ತಾನ ಓಡಿ ಹೋಗೈತೆ ಅದು ಕೋಡಿ ಉಚ್ಕೋಡಿ.
ಓಯ್ ಓಯ್ ಓಯ್, ಸಮಾಧಾನ ಸಮಾಧಾನ. ಆಕಿಗೇನು ಅಟ್ಟು ಇಟ್ಟು ನೀನು ಟಾರ್ಚರ್ ಕೊಟ್ಟಿಲ್ಲ, ಬಾಳ ಅಂದ್ರ ಬಾಳ ಕಿರಿಕಿರಿ ಮಾಡಿ ಆಕಿ ತವ್ರ ಮನೆಗೆ ಹೋಗು ಮುಂದೆ ನಿನ್ನ ಪುರಾಣ ಎಲ್ಲ ನನ್ನ ಮುಂದೆ ಬಿಚ್ಚಿಟ್ಟು ಹೋಗಾಳ ನೋಡ. ಸೀದಾ ತವ್ರ ಮನೆಗೆ ಹೋಗಿ ಆಕಿನ ಕರ್ಕೊಂಡು ಬಂದು ಚೆನ್ನಾಗಿ ಬಾಳ್ವೆ ಮಾಡ್ರಿ ಇಬ್ರು ಮಂದಿ ಕಲ್ತ.
ನನ್ನ ಬಳೆ ಸುದ್ದಿ ಹೇಳಕ ನೀನ್ಯಾರ ಹುಡುಗಿ?
ನೋಡ, ನಿನ್ನ ಬಾಳ್ವೆ ನನ್ ನನ್ನ ಬಾಳ್ವೆ ನೀ ಹಾಳು ಮಾಡಾಕ್ ಬಂದಿ, ಆದ್ರ ನಿನ್ನ ಬಾಳ್ವೆ ನಾನು ಸುದ್ದಿಗೆ ತರಾಕತ್ತೀನಿ. ಇನ್ನೊಂದು ಸಲ ನೀ ಏನಾರ ನನ್ನ ವಿಷಯಕ್ಕ ಬಂದಿ ಅಂದ್ರ ನಿನ್ಗ ನಮ್ಮ ಮಾವಿಗೆ ಹೇಳಿಸಿ ನಿನ್ನ ಮೈಯಾಗಿನ ಎಲುವೆಲ್ಲ ಪುಡಿ ಪುಡಿ ಮಾಡಿಸ್ಲಿಲ್ಲ ಅಂದ್ರ ನನ್ನ ಹೆಸರು ಗಿರ್ಜಾನಿ ಎಲ್ಲ ನೆನಪಿಟ್ಟುಕೋ ಬರ್ತೀನಿ.
ಏನು ಗಟ್ಟಿ ಐತ್ರಿ ಹುಡುಗಿ, ಬಾ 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 ಗಟ್ಟಿ ಅಂದ್ರ ಗಟ್ಟಿ. ನಾವು ಈಕಿ ತಂಟ್ಯಾಗ ಹೋದ್ರ ನಮ್ಮ ಮೈಯಾಗಿನ ಎಲಬ ಮುರಿದು ಪುಡಿ ಪುಡಿ ಮಾಡ ಪೈಕಿ ಐತಿ. ಆದ್ರೂ ಅವ ಶ್ಯಾಮ ಮೊದಲ ಹೇಳಿ ಕೇಳಿ ಉಂಬ, ಇನ್ನು ಇಕ್ಕಟ್ಟು ಇಡ್ತಾ ಹಿಡ್ದು ಜತ್ತ ಜಜ್ಜಿದ್ನ ಅಂದ್ರ ನಮ್ಮ ಪ್ರಾಣನ ಹೋಗ ಪೈಕಿ. ಆದ್ರ ಮನಸ್ಸು ಐತಲ್ರಿ, ಇದು ಭಾಳ ಕೆಟ್ಟದ್ದು. ನಮ್ಮ ಕಣ್ಣು ಮುಂದೆ ಬೆಳೆದ ಹುಡುಗಿನ ಹೆಂಗಾರ ಮಾಡಿ ವಶ ಮಾಡ್ಕೊಳ್ಳೇಬೇಕು. ನಮ್ಮ ಗುದ್ದಪ್ಪ ತಾತಂತಕ್ ಹೋಗ್ಬೇಕು. ನಮ್ಮ ದೋಸ್ತ ಈರಣ್ಣ ಹೇಳಿದ್ದ, ಗುದ್ಲಪ್ಪ ತಾತದ ನೋಡ್ರಿ, ಒಂದು ತಾಯ್ತ ಮಂತ್ರಿಸ್ಕೊಡ್ತಾನಂತ. ಆ ತಾಯ್ತದ ಮಹಿಮೆ ಅಂದ್ರ ಏನ್ ಹೇಳ್ರಿ, ಹುಡುಗಿನ ವಶ ಮಾಡಿಕೊಳ್ಳೋದಂತ. ಇವತ್ತ ಹೋಗ್ತೇನ್ರಿ, ಇವತ್ತೈದರ ಸಲುವಾಗಿ ನಮ್ಮ ರಾಜ ರಾಮಂತ ಹತ್ತು ಸಾವಿರ ರೂಪಾಯಿ ಸಾಲ ಮಾಡ್ಯಾದ್ರೂ ಹೋಗ್ತೀನಿ, ಎಷ್ಟು ಖರ್ಚಾದ್ರೂ ಬಿಡಂಗಲ್ರಿ, ಹೋಗ್ತೀನಿ.